ನಮಸ್ತೆ ಮಕ್ಕಳೇ ಹಿಂಗಿದೆ ನಿಮ್ಮ ಪ್ರಿಪ್ರೇಷನ್ ಹೆಂಗ್ ಆಗ್ತಾ ಇದೆ ಓಕೆ ಇವತ್ತು ನಾವು ಈ ವಿಡಿಯೋದಲ್ಲಿ ಕನ್ಸಲ್ಟೇಷನ್ ಚಾಪ್ಟರ್ ಒಂದು ಕ್ವಶನ್ ನೋಡೋಣ ವೆರೈಟಿ ಲಿಮಿಟೆಡ್ ಪ್ರಾಬ್ಲಮ್ ಸಮಥಿಂಗ್ ಯುನೀಕ್ ಬೇರೆಲ್ಲ ಪ್ರಾಬ್ಲಮ್ಸ್ ಈಗ ಕಂಪೇರ್ ಮಾಡಿದ್ರೆ ನೀವು ಈ ಪ್ರಾಬ್ಲಮ್ ಸ್ವಲ್ಪ ಯೂನಿಕ್ ಆಗಿದೆ ಸೊ ಈ ಪ್ರಾಬ್ಲಮ್ ಅನ್ನು ಡಿಸ್ಕಸ್ ಮಾಡೋಣ ನಾವು ಸೊ ವೆರೈಟಿ ಲಿಮಿಟೆಡ್ ಹೋಲ್ಡ್ಸ್ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಪೇಡ್ ಅಪ್ ಶೇರ್ ಕ್ಯಾಪಿಟಲ್ ಆಫ್ ವಿ ಆರ್ ಲಿಮಿಟೆಡ್ ಸರ್ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಶೇರ್ಸ್ ಇದ್ರೆ ಅದು ಕನ್ಸಲ್ಟೇಷನ್ ಬರಲ್ಲ ಯಾಕಂತ ಹೇಳಿದ್ರೆ ಹೋಲ್ಡಿಂಗ್ ಕಂಪನಿ ಆಗೋದಿಲ್ಲ ಓಕೆ ರೈಟ್ ನೌ ಹೋಲ್ಡಿಂಗ್ ಕಂಪನಿ ಅಲ್ಲ ಲೆಟ್ ಸಿ ಶೇರ್ಸ್ ವೇರ್ ಎಕ್ವೈರ್ಡ್ ಅಟ್ ಅ ಮಾರ್ಕೆಟ್ ಪ್ರೈಸ್ ಆಫ್ ಸೆವೆಂಟೀನ್ ರುಪೀಸ್ ಪರ್ ಶೇರ್ ಯಾವ್ದು ಸೆವೆಂಟೀನ್ ರುಪೀಸ್ ಪರ್ಚೇಸ್ ಮಾಡಿದ್ದು ಈ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಇಸ್ ಪರ್ಚೇಸ್ ಆಟ್ ಸೆವೆಂಟೀನ್ ರುಪೀಸ್ ಪರ್ ಶೇರ್ ಬ್ಯಾಲೆನ್ಸ್ ಆಫ್ ದ ಶೇರ್ಸ್ ಆಫ್ ವಿ ಆರ್ ಲಿಮಿಟೆಡ್ ಹೆಲ್ಡ್ ಬೈ ಅ ಫಾರಿನ್ ಕೊಲಾಬರೇಟಿಂಗ್ ಕಂಪನಿ ಸೊ ಇಲ್ಲಿ ಈಗ ವಿ ಆರ್ ಲಿಮಿಟೆಡ್ ಇದೆ ವೆರೈಟಿ ಲಿಮಿಟ್ ವೆರೈಟಿ ಲಿಮಿಟೆಡ್ ಇಸ್ ಹೋಲ್ಡಿಂಗ್ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಇನ್ನೊಂದು ಫಾರಿನ್ ಕಂಪನಿ ಇಸ್ ಹೋಲ್ಡಿಂಗ್ ಫಿಫ್ಟಿ ಸಿಕ್ಸ್ ಫಿಫ್ಟಿ ಫೋರ್ ಪರ್ಸೆಂಟ್ ಫಿಫ್ಟಿ ಫೋರ್ ಪರ್ಸೆಂಟ್ ಫಾರಿನ್ ಕಂಪನಿ ಹತ್ರ ಇದೆ ಓಕೆ ಮೆಮರಾಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಹ್ಯಾಸ್ ಬಿನ್ ಎಂಟರ್ಡ್ ಇನ್ ಟು ವಿತ್ ದ ಫಾರಿನ್ ಕಂಪನಿ ಪ್ರೊವೈಡೆಡ್ ಫಾರ್ ದ ಫಾಲೋಯಿಂಗ್ ಲೆಟ್ ಸಿಂಗ್ ಶೇರ್ ಸೆಲ್ಡ್ ಬೈ ದ ಫಾರಿನ್ ಕಂಪನಿ ವಿಲ್ ಬಿ ಸೋಲ್ಡ್ ಟು ವೆರೈಟಿ ಲಿಮಿಟೆಡ್ ಅಂದರೆ ಫಿಫ್ಟಿ ಫೋರ್ ಪರ್ಸೆಂಟ್ ಯಾವ್ದು ಇದೆ ಫಾರಿನ್ ಕಂಪನಿ ಹತ್ರ ಅದು ಅವರು ವೆರೈಟಿ ಲಿಮಿಟೆಡ್ಗೆ ಸೇಲ್ ಮಾಡ್ತಾರೆ ದ ಪ್ರೈಸ್ ಪರ್ ಶೇರ್ ಎಷ್ಟು ಪ್ರೈಸ್ ಚಾರ್ಜ್ ಮಾಡ್ತಾರೆ ಶೇರ್ಸಿಗೆ ಅವರು ಪ್ರೈಸ್ ಪರ್ ಶೇರ್ ವಿಲ್ ಬಿ ಕ್ಯಾಲ್ಕುಲೇಟೆಡ್ ಬೈ ಕ್ಯಾಪಿಟಲೈಸಿಂಗ್ ದ ಈಲ್ಡ್ ಈಲ್ಡ್ ಫಿಫ್ಟೀನ್ ಫಿಫ್ಟೀನ್ ಪರ್ಸೆಂಟ್ ಪರ್ಸೆಂಟ್ ಏನಿದೆ ಏನಿದೆ ರಿಟರ್ನ್ ಆ ನಾವು ಕ್ಯಾಪಿಟಲೈಸ್ ಮಾಡಬೇಕು ಓಕೆ ಈಲ್ಡ್ ಫಾರ್ ದಿಸ್ ಪರ್ಪಸ್ ವುಡ್ ಮೀನ್ ಫಾರ್ಟಿ ಪರ್ಸೆಂಟ್ ಆಫ್ ದಿ ಟ್ಯಾಕ್ಸ್ ಪ್ರಾಫಿಟ್ ಈಲ್ಡ್ ಫಾರ್ ದಿಸ್ ಪರ್ಪಸ್ ವುಡ್ ಬಿಜ್ ಪ್ರೀ ಟ್ಯಾಕ್ಸ್ ಪ್ರಾಫಿಟ್ ಆಫ್ ಲಾಸ್ಟ್ ಇಯರ್ಸ್ ತ್ರೀರ್ ಮಾಡಬೇಕು ಲಾಸ್ಟ್ ಮೂರು ವರ್ಷದ್ದು ಆವರೇಜ್ ಪ್ರೀ ಟ್ಯಾಕ್ಸ್ ಪ್ರಾಫಿಟ್ ಕ್ಯಾಲ್ಕುಲೇಟ್ ಮಾಡಬೇಕು ಅದರ ನಲ್ವತ್ತು ಪರ್ಸೆಂಟ್ ಈಲ್ಡ್ ಆ ನಲ್ವತ್ತು ಪರ್ಸೆಂಟ್ ಏನು ಈಡ್ ಸಿಗ್ತದೆ ನಮಗೆ ಅದನ್ನು ನಾವು ಕ್ಯಾಪಿಟಲೈಸ್ ಮಾಡಬೇಕು ಓಕೆ ಆಗ ನಮಗೆ ಪ್ರೈಸ್ ಪರ್ ಶೇರ್ ಸಿಗುತ್ತೆ ಆಕ್ಚುಯಲ್ ಕಾಸ್ಟ್ ಆಫ್ ದ ಶೇರ್ ಫಾರಿನ್ ಕಂಪನಿ ವಾಸ್ ಫೈವ್ ಲ್ಯಾಕ್ ಫಾರ್ಟಿ ಓನ್ಲಿ ಫಾರಿನ್ ಕಂಪನಿ ಐದು ಲಕ್ಷದ ನಲ್ವತ್ತು ಆ ಪರ್ಚೇಸ್ ಮಾಡಿದ್ರು ಒಂದಾನೊಂದು ಕಾಲದಲ್ಲಿ ಓಕೆ ದ ಪ್ರಾಫಿಟ್ ದಟ್ ವುಡ್ ಅಕ್ರೂ ಟು ದೆಮ್ ವುಡ್ ಬಿ ಟ್ಯಾಕ್ಸೇಬಲ್ ಅಟ್ ಅನ್ ಆವರೇಜ್ ರೇಟ್ ಆಫ್ ತರ್ಟಿ ಪರ್ಸೆಂಟ್ ಈಗ ಅವ್ರು ಸೇಲ್ ಮಾಡ್ತಿದ್ದಾರೆ ವೆರೈಟಿ ಲಿಮಿಟೆಡ್ ಸೇಲ್ ಮಾಡ್ತಿದ್ದಾರೆ ಅವರಿಗೆ ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಬೀಳುತ್ತೆ ಇದ್ರ ಮೇಲೆ ಟ್ಯಾಕ್ಸ್ ಪೇಬಲ್ ಪ್ರೊಸೀಡ್ಸ್ ಟಿ ಎಸ್ ಈಗ ವೆರೈಟಿ ಲಿಮಿಟೆಡ್ ಏನ್ ಮಾಡ್ತಾರೆ ಫಾರಿನ್ ಕಂಪನಿಗೆ ಪೇ ಮಾಡುವಾಗ ಟ್ಯಾಕ್ಸ್ ಅನ್ನ ಕಟ್ ಮಾಡಿ ಉಳಿದಿರೋ ಅಮೌಂಟ್ ಅನ್ನು ಈಗ ಅವರು ಫಾರಿನ್ ಕಂಪನಿಗೆ ಪೇ ಮಾಡಬೇಕು ಓಕೆ ಔಟ್ ಆಫ್ ದ ನೆಟ್ ಕನ್ಸಿಡರೇಷನ್ ನೆಟ್ ಕನ್ಸಿಡರೇಷನ್ ಅಂದ್ರೆ ಕನ್ಸಿಡರೇಷನ್ ಇಂದ ಟಿಡಿ ಎಸ್ ತೆಗ್ದ ಮೇಲೆ ಉಳಿದಿರೋ ಕನ್ಸಿಡರೇಷನ್ ಫಿಫ್ಟಿ ಪರ್ಸೆಂಟ್ ಟು ದ ಫಾರಿನ್ ಕಂಪನಿ immediately and balance will be an unsecured loan repayable after 2 years 50% 50% 2 okay the above agreement was approved by all concerned for being given effect to on 1 4 2021 okay total assets of vr limited was 1 crore total assets of vr limited vr limited to asset to 1 crore ಇಟ್ ವಾಸ್ ಡಿಸೈಡೆಡ್ ಟು ರೈಟ್ ಡೌನ್ ದ ಪ್ರಾಪರ್ಟಿ ಪ್ಲಾಂಟ್ ಅಂಡ್ ಎಕ್ವಿಪ್ಮೆಂಟ್ ಕನ್ಸಲ್ಟೇಷನ್ ಅಲ್ಲಿ ನಾವು ಯಾವಾಗ್ಲೂ ನೋಡ್ತೀವಿ ರೀ ವ್ಯಾಷನ್ ಆದರೆ ಆನ್ ಡೇಟ್ ಆಫ್ ಎಕ್ವಸಿಷನ್ ರೀ ಆದ್ರೆ ಅದು ಕೂಡ ನಮಗೆ ಪ್ರಾಫಿಟ್ ಆರ್ ಲಾಸ್ ಕ್ಯಾಲ್ಕುಲೇಷನ್ ಅಲ್ಲಿ ಬರುತ್ತೆ ಪ್ರೀ ಎಕ್ವಸಿಷನ್ ಪ್ರಾಫಿಟ್ ಇಲ್ಲೇ ಪೋಸ್ಟ್ ಎಕ್ವಜಿಷನ್ ಪ್ರಾಫಿಟ್ ಕ್ಯಾಲ್ಕುಲೇಷನ್ ಮಾಡುವಾಗ ನಾವು ರೀ ವ್ಯಾಲ್ಯೂಷನ್ ಅನ್ನು ನಾವು ಪ್ರೀ ಎಕ್ವಸಿಷನ್ ಪ್ರಾಫಿಟ್ ಅಂತ ಕ್ಲಾಸಿಫೈ ಮಾಡ್ತೇವೆ ಓಕೆ ಕರೆಂಟ್ ಅಸೆಟ್ಸ್ ಆಫ್ ವಿ ಆರ್ ಲಿಮಿಟೆಡ್ ಆನ್ ದ ಸೇಮ್ ಡೇ ವೇ ಟ್ವೆಂಟಿ ಲ್ಯಾಕ್ಸ್ ದ ಪೇಡ್ ಅಪ್ ಶೇರ್ ಕ್ಯಾಪಿಟಲ್ ಆಫ್ ವಿ ಆರ್ ಲಿಮಿಟೆಡ್ ವಾಸ್ ಟ್ವೆಂಟಿ ಲ್ಯಾಕ್ಸ್ ಡಿವೈಡೆಡ್ ಇಂಟು ಟೂ ಲ್ಯಾಕ್ ಇಕ್ವಿಟಿ ಶೇರ್ಸ್ ಆಫ್ ಟೆನ್ ಇಚ್ ಫೈಂಡ್ ಔಟ್ ಗುಡ್ ವಿಲ್ ಆರ್ ಕ್ಯಾಪಿಟಲ್ ಅಂತ ಓಕೆ ಈಗ ಎಷ್ಟು ಶೇರ್ಸ್ ಇದೆ ವಿ ಆರ್ ಟೂ ಲ್ಯಾಕ್ ಇಕ್ವಿಟಿ ಶೇರ್ಸ್ ಆಫ್ ಟೆನ್ ಇಚ್ ಅದರಲ್ಲಿ ನಮ್ಮ ಹತ್ರ ಆಲ್ರೆಡಿ ಈಗ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಉಂಟು ಕರೆಕ್ಟಾ ಈಗ ನೋಡಿ ಟೂ ಲ್ಯಾಕ್ ಇಕ್ವಿಟಿ ಶೇರ್ಸ್ ಅದರಲ್ಲಿ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ನಮ್ಮ ಹತ್ರ ಆಲ್ರೆಡಿ ಇದೆ ಆ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಗೆ ಇಲ್ಲಿ ನೋಡಿ ಫಾರ್ಟಿ ಸಿಕ್ಸ್ ಪರ್ಸೆಂಟ್ಗೆ ನಾನು ಸೆವೆಂಟೀನ್ ರುಪೀಸ್ ಪರ್ ಶೇರ್ ಪೇ ಮಾಡಿದ್ದೇನೆ ಓಕೆ ಸೊ ಟೂ ಲ್ಯಾಕ್ ಇಕ್ವಿಟಿ ಶೇರ್ಸ್ ಇಂಟು ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಇಂಟು ಸೆವೆಂಟೀನ್ ಫಿಫ್ಟೀನ್ ಲ್ಯಾಕ್ ಸಿಕ್ಸ್ಟಿ ಫೋರ್ ತೌಸಂಡ್ ನಾನು ಆಲ್ರೆಡಿ ಖರ್ಚು ಮಾಡಿ ನನ್ನ ಹತ್ರ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಇದೆ ಆ ಈಗ ನಾ ಇನ್ನೊಂದು ಫಿಫ್ಟೀನ್ ಫಿಫ್ಟಿ ಫೋರ್ ಪರ್ಸೆಂಟ್ ನಾನು ಪರ್ಚೇಸ್ ಮಾಡ್ತಾ ಇದ್ದೇನೆ ಫಿಫ್ಟಿ ಫೋರ್ ಪರ್ಸೆಂಟ್ ಅನ್ನು ನಾನು ಪರ್ಚೇಸ್ ಮಾಡಿದ್ರೆ ಆಗ ನಾನು ಹೋಲ್ಡಿಂಗ್ ಕಂಪನಿ ಆಗ್ತೇನೆ ಕ್ಲಿಯರ್ ಈಗ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಇರೋದು ಸೊ ನಾನು ಹೋಲ್ಡಿಂಗ್ ಕಂಪನಿ ಅಲ್ಲ ಓಕೆ ಈಗ ಫಿಫ್ಟಿ ಫೋರ್ ಪರ್ಸೆಂಟ್ ಪರ್ಚೇಸ್ ಮಾಡಲಿಕ್ಕೆ ನಾನು ಪ್ರೈಸ್ ಫಿಕ್ಸ್ ಮಾಡ್ಬೇಕು ಏನು ಹೇಳಿದರೆ ಪ್ರೈಸ್ ವಿಲ್ ಬಿ ಬೈ ಕ್ಯಾಪಿಟಲೈಸಿಂಗ್ ದ ಈಲ್ಡ್ ಆಡ್ ಫಿಫ್ಟೀನ್ ಪರ್ಸೆಂಟ್ ಓಕೆ ಸರ್ ಈಲ್ಡ್ ಅನ್ನ ಕ್ಯಾಪಿಟಲೈಸ್ ಮಾಡಬೇಕು ಆದ್ರೆ ಈಲ್ಡ್ ಗೊತ್ತಿಲ್ಲ ಓಕೆ ಈಲ್ಡ್ ಫಾರ್ ದಿಸ್ ಪರ್ಪಸ್ ವುಡ್ ಮೀನ್ ಫಾರ್ಟಿ ಪರ್ಸೆಂಟ್ ಆಫ್ ದಿ ಆವ್ರೇಜ್ ಪ್ರೀ ಟ್ಯಾಕ್ಸ್ ಪ್ರಾಫಿಟ್ ಪ್ರೀ ಟ್ಯಾಕ್ಸ್ ಪ್ರಾಫಿಟ್ ಏನುಂಟು ಅದ್ರ ಫಾರ್ಟಿ ಪರ್ಸೆಂಟ್ ವಿಲ್ ಬಿ ಈಲ್ಡ್ ಕ್ಲಿಯರ್ ಹಾಗಾದರೆ ಲಾಸ್ಟ್ ತ್ರೀ ಇಯರ್ಸ್ ಇದು ಆವ್ರೇಜ್ ಮಾಡಿದರೆ ನಿಮಗೆ ಪ್ರೀ ಟ್ಯಾಕ್ಸ್ ಪ್ರಾಫಿಟ್ ಸಿಕ್ತದೆ ಇಲ್ಲಿ ನೋಡಿ ತರ್ಟಿ ಫಾರ್ಟಿ ಸಿಕ್ಸ್ಟಿ ಫೈ ಡಿವೈಡೆಡ್ ಬೈ ತ್ರೀ ಮಾಡಿ ನಿಮಗೆ ಫಾರ್ಟಿ ಫೈವ್ ಲ್ಯಾಕ್ಸ್ ಪ್ರೀ ಟ್ಯಾಕ್ಸ್ ಪ್ರಾಫಿಟ್ ಆವ್ರೇಜ್ ಪ್ರೀ ಟ್ಯಾಕ್ಸ್ ಪ್ರಾಫಿಟ್ ಸಿಕ್ಕಿತ್ತು ಆವ್ರೇಜ್ ಪ್ರೀ ಟ್ಯಾಕ್ಸ್ ಪ್ರಾಫಿಟ್ ಏನಿದೆ ಇಂಟು ಫಾರ್ಟಿ ಪರ್ಸೆಂಟ್ ಇಂಟು ಫಾರ್ಟಿ ಪರ್ಸೆಂಟ್ ಮಾಡಿದ್ರೆ ನಿಮಗೆ ಏಯ್ಟೀನ್ ಲ್ಯಾಕ್ಸ್ ಸಿಕ್ಕಿತ್ತು ಈಲ್ಡ್ ಏಯ್ಟೀನ್ ಲ್ಯಾಕ್ಸ್ ಯೋರ್ ಈಲ್ಡ್ ಈಗೇನ್ ಮಾಡಬೇಕು ಈಲ್ಡ್ ಅನ್ನ ಸರ್ ಕ್ಯಾಪಿಟಲೈಸ್ ಮಾಡ್ಬೇಕು ಫಸ್ಟ್ ಏನ್ ಮಾಡಿದ್ವಿ ಪ್ರಾಫಿಟ್ ಅನ್ನು ಕ್ಯಾಲ್ಕುಲೇಟ್ ಮಾಡಿ ಲಾಸ್ಟ್ ಮೂರು ವರ್ಷದ್ದು ಪ್ರೀ ಟ್ಯಾಕ್ಸ್ ಪ್ರಾಫಿಟ್ ಕೊಟ್ಟಿದ್ದಾರೆ ಆವರೇಜ್ ತಕೊಳ್ಳಿ ನಿಮಗೆ ಪ್ರೀ ಟ್ಯಾಕ್ಸ್ ಪ್ರಾಫಿಟ್ ಸಿಕ್ಕಿತ್ತು ಈಗ ಏನ್ ಮಾಡಬೇಕು ಅದ್ರ ಫಾರ್ಟಿ ಪರ್ಸೆಂಟ್ ಇಸ್ ಕನ್ಸಿಡರ್ಡ್ ಆಸ್ ಈಲ್ಡ್ ಈಲ್ಡ್ ಎಷ್ಟು ಬಂತು ಏಯ್ಟೀನ್ ಲ್ಯಾಕ್ಸ್ ಬಂತು ಈಗ ಇದನ್ನ ಕ್ಯಾಪಿಟಲೈಸ್ ಮಾಡಬೇಕು ಎಷ್ಟು ರೇಟಲ್ಲಿ ಕ್ಯಾಪಿಟಲೈಸ್ ಮಾಡಬೇಕು ಫಿಫ್ಟೀನ್ ಪರ್ಸೆಂಟ್ ರೇಟ್ ಅಲ್ಲಿ ಕ್ಯಾಪಿಟಲೈಸ್ ಮಾಡಬೇಕು ಡಿವೈಡೆಡ್ ಬೈ ಫಿಫ್ಟೀನ್ ಮಾಡಬಹುದು ಇಲ್ಲದ್ರೆ ಏಯ್ಟೀನ್ ಇಸ್ ಫಿಫ್ಟೀನ್ उ मच इंड्रेड पर्सेंट यू कैन डूटीडी शेयर्स टू याडू या ಅರವತ್ತು ರೂಪಾಯಿ ಪರ್ ಶೇರ್ ಇಸ್ ಪ್ರೈಸ್ ಪರ್ ಶೇರ್ ಅಂದ್ರೆ ಈಗ ನಾನು ಈ ಶೇರ್ ಪರ್ಚೇಸ್ ಮಾಡಬೇಕಿದ್ರೆ ಅರವತ್ತು ರೂಪಾಯಿ ಪರ್ ಶೇರ್ ಕೊಡ್ಬೇಕು ಕ್ಲಿಯರಾ ಈಗ ನೋಡಿ ಇವ್ ಎರಡು ಲಕ್ಷ ಶೇರ್ ಇದೆ ಅದರಲ್ಲಿ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ನನ್ನ ಹತ್ರ ಆಲ್ರೆಡಿ ಇತ್ತು ಫಿಫ್ಟಿ ಫೋರ್ ಪರ್ಸೆಂಟ್ ನಾನು ಈಗ ಪರ್ಚೇಸ್ ಮಾಡ್ತಾ ಇದ್ದೇನೆ ಫಿಫ್ಟಿ ಫೋರ್ ಪರ್ಸೆಂಟ್ ಇಂಟು ಸಿಕ್ಸ್ಟಿ ಆಗ ಸಿಕ್ಸ್ಟಿ ಫೋರ್ ಲ್ಯಾಕ್ ಏಯ್ಟಿ ತೌಸಂಡ್ ಆಯ್ತು ಎರಡು ಲಕ್ಷ ಶೇರ್ ನಮ್ಮ ಹತ್ರ ಆಲ್ರೆಡಿ ಇತ್ತು ನಲವತ್ತಾರು ಪರ್ಸೆಂಟು ಹದಿನೇಳು ರೂಪಾಯಿ ಪರ್ಚೇಸ್ ಮಾಡಿದ್ವಿ ಎರಡು ಲಕ್ಷ ಶೇರ್ಸ್ ಇದು ಫಿಫ್ಟಿ ಫೋರ್ ಪರ್ಸೆಂಟ್ ಈಗ ಪರ್ಚೇಸ್ ಮಾಡ್ತಾ ಇದ್ದೀವಿ ಎಷ್ಟಕ್ಕೆ ಅರವತ್ತು ಈ ಅರವತ್ತು ಕ್ವಶನ್ ಅಲ್ಲಿ ಕೊಟ್ಟಿರ್ಲಿಲ್ಲ ನಾವು ಕ್ಯಾಲ್ಕುಲೇಟ್ ಮಾಡ್ಬೇಕು ಹೇಗೆ ಕ್ಯಾಲ್ಕುಲೇಟ್ ಮಾಡಿದ್ವಿ ಈಲ್ಡ್ ಅನ್ ಕ್ಯಾಪಿಟಲೈಸ್ ಮಾಡಿ ಓಕೆ ಈಲ್ಡ್ ಎಷ್ಟು ಫಾರ್ಟಿ ಪರ್ಸೆಂಟ್ ಆಫ್ ಪ್ರೀ ಟ್ಯಾಕ್ಸ್ ಪ್ರಾಫಿಟ್ ಆವರೇಜ್ ಪ್ರೀ ಟ್ಯಾಕ್ಸ್ ಪ್ರಾಫಿಟ್ ಆವರೇಜ್ ಮಾಡ್ಲಿಕ್ಕೆ ನಮಗೆ ನಂಬರ್ಸ್ ಕೊಟ್ಟಿದ್ರೆ ಕೊಟ್ಟಿದ್ರು ಕ್ಲಿಯರ್ ನಾವು ಗಾಟ್ ಸಿಕ್ಸ್ಟಿ ಪರ್ ಶೇರ್ ಈಗ ಏನ್ ಮಾಡ್ತೀವಿ ಇದು ನನ್ನ ಟೋಟಲ್ ಕಾಸ್ಟ್ ಆಫ್ ಎಕ್ವಿಸಿಷನ್ ಈ ಶೇರ್ಸ್ ಎಕ್ವೈರ್ ಮಾಡ್ಲಿಕ್ಕೆ ನಾನು ಏಯ್ಟಿ ಲ್ಯಾಕ್ ಫಾರ್ಟಿ ಫೋರ್ ತೌಸಂಡ್ ಖರ್ಚು ಮಾಡಿದ್ದೀನಿ ಈಗ ನೋಡಿ ಕಾಸ್ಟ್ ಆಫ್ ಎಕ್ವಸಿಷನ್ ಏಯ್ಟಿ ಲ್ಯಾಕ್ ಫಾರ್ಟಿ ಫೋರ್ ತೌಸಂಡ್ ಇದರಿಂದ ನಾವು ಯಾವ್ದಾದ್ರೂ ಪ್ರೀ ಎಕ್ವಿಸಿಷನ್ ಡಿವಿಡೆಂಟ್ ಇದ್ರೆ ಅದನ್ನು ಯೂಶ್ವಲಿ ಮೈನಸ್ ಮಾಡ್ತೇವೆ ಈ ಕ್ವಶನಲ್ಲಿ ಯಾವುದೇ ಪ್ರೀ ಎಕ್ವಸಿಷನ್ ಡಿವಿಡೆಂಟ್ ಇಲ್ಲ ಸೊ ಏಯ್ಟಿ ಲ್ಯಾಕ್ ಫಾರ್ಟಿ ಫೋರ್ ತೌಸಂಡ್ ಆಯಿತು ಶೇರ್ ಆಫ್ ನೆಟ್ ಅಸೆಟ್ಸ್ ಏನ್ ಸಿಗ್ತಾ ಇದೆ ನನಗೆ ಆ ಕಂಪನಿಯಿಂದ ಏನ್ ಸಿಗ್ತಾ ಇದೆ ಶೇರ್ ಕ್ಯಾಪಿಟಲ್ ಇಕ್ವಿಟಿ ಶೇರ್ ಕ್ಯಾಪಿಟಲ್ ಟ್ವೆಂಟಿ ಲ್ಯಾಕ್ಸ್ ಟ್ವೆಂಟಿ ಲ್ಯಾಕ್ಸ್ ಫುಲ್ ಹಂಡ್ರೆಡ್ ಪರ್ಸೆಂಟ್ ನನಗೆ ಯಾಕಂದ್ರೆ ನಾನೇ ಇದರಲ್ಲಿ ಮೈನಾರಿಟಿ ಇಂಟ್ರೆಸ್ಟ್ ಇಲ್ಲ ಈ ಅಲ್ಲಿ ಮೈನಾರಿಟಿ ಇಂಟ್ರೆಸ್ಟ್ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಸೊ ಟ್ವೆಂಟಿ ಲ್ಯಾಕ್ಸ್ ಸಿಕ್ತಾ ಈಗ ಕ್ಯಾಪಿಟಲ್ ಪ್ರಾಫಿಟ್ ಕ್ಯಾಪಿಟಲ್ ಪ್ರಾಫಿಟ್ ಅಂದ್ರೆ ಏನು ಸರ್ ಕ್ಯಾಪಿಟಲ್ ಪ್ರಾಫಿಟ್ ಅಂದ್ರೆ ನಾನು ಎಂಟರ್ ಆಗುವಾಗ ಆಲ್ರೆಡಿ ಅಲ್ಲಿರುವಂತ ಪ್ರಾಫಿಟ್ ಅಂದ್ರೆ ನಾನು ಎಂಟರ್ ಆಗುವ ಮೊದಲು ಈ ಕಂಪನಿ ಅರ್ನ್ ಮಾಡಿರುವ ಪ್ರಾಫಿಟ್ ಏನಿದೆ ಅದಕ್ಕೆ ನಾವು ಕ್ಯಾಪಿಟಲ್ ಪ್ರಾಫಿಟ್ ಅಂತ ಹೇಳ್ತೇವೆ ಸೊ ಈಗ ಎಸೆಟ್ಸ್ ಇಸ್ ಈಕ್ವಲ್ ಟು ಲಯಬಿಲಿಟಿ ಪ್ಲಸ್ ಕ್ಯಾಪಿಟಲ್ ಮಾಡಿದ್ರೆ ನಿಮಗೆ ಕ್ಯಾಪಿಟಲ್ ಪ್ರಾಫಿಟ್ ಸಿಗದೆ ಇಲ್ಲಿ ನೋಡಿ ಎಸೆಟ್ಸ್ ಕೊಟ್ಟಿದ್ದಾರೆ ಕ್ವಶನಲ್ಲೇ ಎಸೆಟ್ ಎಷ್ಟು ಹಂಡ್ರೆಡ್ ಎಸೆಟ್ ಎಷ್ಟು ಹಂಡ್ರೆಡ್ ಲ್ಯಾಕ್ಸ್ ಲಯಬಿಲಿಟಿ ಎಷ್ಟು ಟ್ವೆಂಟಿ ಲ್ಯಾಕ್ಸ್ ಹಂಡ್ರೆಡ್ ಮೈನಸ್ ಟ್ವೆಂಟಿ ಮಾಡಿದ್ರೆ ಏಯ್ಟಿ ಲ್ಯಾಕ್ಸ್ ನೆಟ್ ಲ್ಯಾಕ್ಸ್ ಆ ಏಯ್ಟಿ ಲ್ಯಾಕ್ ಅಲ್ಲಿ ಟ್ವೆಂಟಿ ಹೇಗೆ ಸಿಕ್ಕಿತು ಟೂ ಲ್ಯಾಕ್ ಶೇರ್ ಇಂಟು ಟೆನ್ ರುಪೀಸ್ ಪರ್ ಶೇರ್ ಕ್ವಶನ್ ಅಲ್ಲಿ ಕೊಟ್ಟಿದ್ದಾರೆ ಟೂ ಲ್ಯಾಕ್ ಶೇರ್ ಇಂಟು ಟೆನ್ ರು ಅಂತ ಓಕೆ ಉಳಿದಿದೆಲ್ಲ ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ಇದು ನಮ್ಮ ಪ್ರೀ ಎಕ್ವಿಸಿಷನ್ ಪ್ರಾಫಿಟ್ ಪ್ರೀ ಎಕ್ವಸಿಷನ್ ಪ್ರಾಫಿಟ್ ಆದರೆ ಇಲ್ಲೇನಾಯ್ತು ರೈಟ್ ಡೌನ್ ಪ್ರಾಪರ್ಟಿ ಪ್ಲಾನ್ ಅಂಡ್ ಎಕ್ವಿಪ್ಮೆಂಟ್ ಅಂತ ಹೇಳಿದ್ದಾರೆ ಪ್ರಾಪರ್ಟಿ ಪ್ಲಾನ್ ಅಂಡ್ ಎಕ್ವಿಪ್ಮೆಂಟ್ ಅಂದ್ರೆ ರಿಡ್ಯೂಸ್ ಮಾಡ್ಬೇಕು ಅಂದ್ರೆ ರೀ ಡೌನ್ ವರ್ಡ್ಸ್ ಈಗ ಏನಾಯ್ತು ಅದು ನಮಗೆ ಒನ್ ಪಾಯಿಂಟ್ ಸೆವೆನ್ ಫೈವ್ ಲ್ಯಾಕ್ ಲಾಸ್ ಕಾಸ್ ಮಾಡುತ್ತೆ ಸೊ ಇಲ್ಲಿ ನಮಗೆ ಅರವತ್ತು ಲಕ್ಷ ಪ್ರೀ ಎಕ್ವಿಸಿಷನ್ ಪ್ರಾಫಿಟ್ ಸಿಕ್ಕಿತ್ತು ಇಲ್ಲಿ ನಮಗೆ ಒನ್ ಪಾಯಿಂಟ್ ಸೆವೆನ್ ಫೈವ್ ಲ್ಯಾಕ್ಸ್ ಪ್ರೀ ಎಕ್ವಸಿಷನ್ ಲಾಸ್ ಸಿಕ್ಕಿತ್ತು ಸೊ ಇದ್ರೆರಡರ ನೆಟ್ ನೀವು ನೋಡಿದ್ರೆ ಫಿಫ್ಟಿ ಏಟ್ ಲ್ಯಾಕ್ ಟ್ವೆಂಟಿ ಫೈವ್ ತೌಸಂಡ್ ಇಸ್ ಮೈ ಕ್ಯಾಪಿಟಲ್ ಪ್ರಾಫಿಟ್ ಅದ್ರ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಸಿಗುತ್ತೆ ಸೊ ನಾನು ಖರ್ಚು ಮಾಡಿರೋದು ಏಯ್ಟಿ ಲ್ಯಾಕ್ ಫಾರ್ಟಿ ಫೋರ್ ತೌಸಂಡ್

ಕ್ಯಾಪಿಟಲ್ ಪ್ರಾಫಿಟ್ ಎಷ್ಟಿತ್ತು ಅದ್ರ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಕೂಡ ನಂದೆ ಕ್ಯಾಪಿಟಲ್ ಪ್ರಾಫಿಟ್ ಹೇಗೆ ಕ್ಯಾಲ್ಕುಲೇಟ್ ಮಾಡಿದ್ವಿ ಎಸೆಟ್ ಇಸ್ ಈಕ್ವಲ್ ಟು ಲಯಬಿಲಿಟಿ ಪ್ಲಸ್ ಕ್ಯಾಪಿಟಲ್ ಫಾರ್ಮುಲಾ ಎಸೆಟ್ ಹಂಡ್ರೆಡ್ ಕೊಟ್ಟಿದ್ದಾರೆ ಲಯಬಿಲಿಟಿ ಟ್ವೆಂಟಿ ಕೊಟ್ಟಿದ್ದಾರೆ ಏಯ್ಟಿ ಆಯ್ತಾ ಏಯ್ಟಿಯಲ್ಲಿ ಶೇರ್ ಕ್ಯಾಪಿಟಲ್ ಟ್ವೆಂಟಿ ಹೋಯ್ತಾ ಉಳಿದಿದ್ದು ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ಆದ್ರೆ ರಿವ್ಯಾಲ್ಯುವೇಷನ್ ಡೌನ್ವರ್ಡ್ಸ್ ಆಯ್ತಾ ಸೊ ಏಯ್ಟಿ ಅಂಡ್ ಒನ್ ಪಾಯಿಂಟ್ ಸೆವೆನ್ ಫೈವ್ ನಂಗೆ ಫಿಫ್ಟಿ ಏಟ್ ಪಾಯಿಂಟ್ ಟೂ ಫೈವ್ ಮಾತ್ರ ನಂಗೆ ಪ್ರಾಫಿಟ್ ಸಿಕ್ಕಿತು ಅದು ನಮಗೆ ಕ್ಯಾಪಿಟಲ್ ಪ್ರಾಫಿಟ್ ಕ್ಲಿಯರ್ ಈಗ ಒಂದ್ ವೇಳೆ ಈ ಕ್ವಶನ್ ಅಲ್ಲಿ ವಾಟ್ ಇಫ್ ಇನ್ ದಿಸ್ ಕ್ವಶನ್ ದೇ ಆಸ್ ಕಂಪ್ಯೂಟ್ ಅಮೌಂಟ್ ಪೇಡ್ ಟು ಫಾರಿನ್ ಕಂಪನಿ ಅಂಡ್ ಅಮೌಂಟ್ ಆಫ್ ಲೋನ್ ಕೂಡ ಇಲ್ಲಿ ಆಕ್ಚುಲಿ ಕೇಳಿಲ್ಲ ಇಲ್ಲಿ ಆಕ್ಚುಲಿ ಗುಡ್ ವಿಲ್ ಅವರ್ ಕ್ಯಾಪಿಟಲ್ಸ್ ಮಾತ್ರ ಕೇಳಿದ್ದು ಅಮೌಂಟ್ ಪೇಬಲ್ ಟು ಫಾರಿನ್ ಕಂಪನಿ ಹೇಗ್ ಪೇಮೆಂಟ್ ಮಾಡ್ತೀರಾ ಅಂತ ಕೇಳಿದ್ರೆ ಒಂದ್ ವೇಳೆ ಯಾಕಂದ್ರೆ ಇಲ್ಲಿ ನೋಡಿ ಸೆಕೆಂಡ್ ಪ್ಯಾರಾಗ್ರಾಫಲ್ ಅಲ್ಲಿ ಅವರು ಅದೇ ಹೇಳಿರೋದು ಸೆಕೆಂಡ್ ಪ್ಯಾರಾಗ್ರಾಫ್ ಅಲ್ಲಿ ಏನ್ ಹೇಳಿದ್ದಾರೆ ಆಕ್ಚುಯಲ್ ಕಾಸ್ಟ್ ಆಫ್ ಶೇರ್ಸ್ ದ ಫಾರಿನ್ ಕಂಪನಿ ವಾಸ್ ಫೈವ್ ಲ್ಯಾಕ್ ಫಾರ್ಟಿ ತೌಸಂಡ್ ಪ್ರಾಫಿಟ್ ದಟ್ ವುಡ್ ಎಕ್ರೂ ವುಡ್ ಬಿ ಟ್ಯಾಕ್ಸೇಬಲ್ ಅವರಿಗೆ ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಬೀಳುತ್ತೆ ಆ ಟ್ಯಾಕ್ಸ್ ಅನ್ನ ನಾವು ಕಟ್ ಮಾಡಿ ಅಂದ್ರೆ ಟಿ ಡಿ ಎಸ್ ಟ್ಯಾಕ್ಸ್ ಅನ್ನು ಕಟ್ ಮಾಡಿ ಉಳ್ದಿರೋ ಎಮೌಂಟ್ ನಾವು ಅವರಿಗೆ ಕೊಡಬೇಕು ಇಲ್ಲಿ ನೋಡಿ ಓಕೆ ಸಿಕ್ಸ್ಟಿ ಫೋರ್ ಲ್ಯಾಕ್ ಏಯ್ಟಿ ತೌಸಂಡ್ ನಾವು ಅವ್ರಿಗೆ ಕೊಡುವಂಥ ಅಮೌಂಟ್ ಸಿಕ್ಸ್ಟಿ ಫೋರ್ ಲ್ಯಾಕ್ ಏಯ್ಟಿ ತೌಸಂಡ್ ಹೇಗೆ ಸಿಕ್ತು ನಂಗೆ ಸಿಕ್ಸ್ಟಿ ಫೋರ್ ಲ್ಯಾಕ್ ಏಯ್ಟಿ ತೌಸಂಡ್ ಇಲ್ಲಿ ನೋಡಿ ನಾನು ಫಸ್ಟ್ ಗೆನೇ ಕ್ಯಾಲ್ಕುಲೇಟ್ ಮಾಡಿದ್ದೀನಲ್ವಾ ಟೂ ಲ್ಯಾಕ್ ಶೇರ್ಸ್ ಇಂಟು ಫಿಫ್ಟಿ ಫೋರ್ ಪರ್ಸೆಂಟ್ ಇಂಟು ಸಿಕ್ಸ್ಟಿ ಸಿಕ್ಸ್ಟಿ ಫೋರ್ ಲ್ಯಾಕ್ ಏಯ್ಟಿ ತೌಸಂಡ್ ನಾನು ಅವ್ರಿಗ ಕೊಡಬೇಕು ಆದರೆ ಅವರು ಈ ಶೇರ್ಸನ್ನು ಪರ್ಚೇಸ್ ಮಾಡಿದ ಐದು ಲಕ್ಷದ ನಲವತ್ತು ಸಾವಿರಕ್ಕೆ ಅವ್ರು ಪರ್ಚೇಸ್ ಮಾಡಿದ್ದು ಹಾಗಾದ್ರೆ ಉಳಿದಿರೋದೆಲ್ಲ ಅವರಿಗೆ ಪ್ರಾಫಿಟ್ ಆ ಪ್ರಾಫಿಟ್ ಮೇಲೆ ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಬೀಳುತ್ತೆ ಉಳಿದಿರೋದು ಅವರ ಪ್ರಾಫಿಟ್ ಕ್ಯಾಪಿಟಲ್ ಗೇನ್ ಆ ಕ್ಯಾಪಿಟಲ್ ಗೇನ್ ಮೇಲೆ ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಅಪ್ಲೈ ಮಾಡ್ಲಿಕ್ಕೆ ಹೇಳಿದ್ದಾರೆ ಸೊ ತರ್ಟಿ ಪರ್ಸೆಂಟ್ ಸೆವೆಂಟೀನ್ ಲ್ಯಾಕ್ ಏಟಿ ಟು ತೌಸಂಡ್ ಇಸ್ ದೇರ್ ಟ್ಯಾಕ್ಸ್ ಸೆವೆಂಟೀನ್ ಲ್ಯಾಕ್ ಏಟಿ ತೌಸಂಡ್ ಅವ್ರು ಟ್ಯಾಕ್ಸ್ ಕಟ್ಟಬೇಕಿದ್ರೆ ಅವ್ರು ಬಂದು ಇಲ್ಲಿ ಕಟ್ಟಲ್ಲ ನಾವೇನ್ ಮಾಡಬೇಕು ಆ ಟ್ಯಾಕ್ಸ್ ಅನ್ನು ಕಟ್ ಮಾಡಿ ಉಳ್ದಿರೋ ಅಮೌಂಟ್ ಅವ್ರಿಗೆ ಕೊಡಬೇಕು ಸೊ ಸಿಕ್ಸ್ಟಿ ಫೋರ್ ಲ್ಯಾಕ್ ಅಲ್ಲಿ ಸೆವೆಂಟೀನ್ ಲ್ಯಾಕ್ ಏಯ್ಟಿಂಡ್ ಟ್ಯಾಕ್ಸ್ ಅನ್ನು ಕಟ್ ಮಾಡಿದ್ರೆ ಉಳಿದಿರೋದು ಅಮೌಂಟ್ ಅಷ್ಟು ಫಾರ್ಟಿ ಸಿಕ್ಸ್ ಲ್ಯಾಕ್ ನೈಂಟಿ ತೌಸಂಡ್ ಅಮೌಂಟನ್ನು ನಾನು ಅವರಿಗೆ ಪೇಮೆಂಟ್ ಮಾಡಬೇಕು ಈ ಅಮೌಂಟ್ ಅವರಿಗೆ ಪೇಮೆಂಟ್ ಮಾಡಬೇಕಿದ್ರೆ ಏನು ಹೇಳಿದ್ದಾರೆ ಕ್ವಶನ್ ಅಲ್ಲಿ ಈಗಲೇ ಪೇಮೆಂಟ್ ಮಾಡಬೇಡಿ ಔಟ್ ಆಫ್ ದ ನೆಟ್ ಕನ್ಸಿಡರೇಷನ್ ವಿಲ್ ಬಿ ಪೇಡ್ ಇಮಿಡಿಯೆಟ್ಲಿ ಅಂಡ್ ಬ್ಯಾಲೆನ್ಸ್ ವಿಲ್ ಬಿ ಅನ್ ಅನ್ಸೆಕ್ಯೂರ್ಡ್ ಲೋನ್ ಅಂತ ಹೇಳಿದ್ದಾರೆ ಸೊ ಫಿಫ್ಟಿ ಪರ್ಸೆಂಟ್ ಪೇಯ್ಡ್ ಈಮೌಂಟ್ ಇನ್ ಫಿಫ್ಟಿ ಪರ್ಸೆಂಟ್ ಪೇಯ್ಡ್ ಉಳಿದಿರೋ ಅಮೌಂಟ್ ಇಟ್ ವಿಲ್ ಬಿ ಟೇಕನ್ ಅನ್ಸೆಕ್ಯೂರ್ಡ್ ಲೋನ್ ಇದು ಕೂಡ ನಿಮ್ಗೆ ಎಕ್ಸಾಮಲ್ಲಿ ಕೊಡ್ಬೋದು ಒನ್ ಆಫ್ ದ ಯುನೀಕ್ ಪ್ರಾಬ್ಲಮ್ಸ್ ಆಫ್ ಕನ್ಸಾಲಿಡೇಷನ್ ಈ ತರದ ಪ್ರಾಬ್ಲಮ್ ಬೇರೆ ಇಲ್ಲ ಓಕೆ ಸೊ ಇಲ್ಲೇನಾಯ್ತು ಈಗ ಅರವತ್ತ ನಾಲ್ಕು ಲಕ್ಷ ಎಂಬತ್ತು ಸಾವಿರ ನಾನು ಪೇಮೆಂಟ್ ಮಾಡಬೇಕು ಆ ಪೇಮೆಂಟ್ ಹೇಗ್ ಮಾಡಬೇಕು ಫಸ್ಟಿಗೆ ಟಿ ಡಿ ಎಸ್ ಡಿಡಕ್ಟ್ ಮಾಡಬೇಕು ಟಿ ಡಿ ಎಸ್ ಕ್ಯಾಲ್ಕುಲೇಟ್ ಮಾಡ್ತೀನಿ ಇದವರ ಇನ್ಕಮ್ ಇದವರಿಗೆ ಕಾಸ್ಟ್ ಬಿದ್ದಿದ್ದು ಸೊ ನೆಟ್ ಅವರ ಕ್ಯಾಪಿಟಲ್ಗೆ ಏನೆಷ್ಟು ಫಿಫ್ಟಿ ನೈನ್ ಲ್ಯಾಕ್ ಫಾರ್ಟಿ ತೌಸೆಂಡ್ ಅದರ ತರ್ಟಿ ಪರ್ಸೆಂಟ್ ವಿಲ್ ಬಿ ಸೆವೆಂಟೀನ್ ಲ್ಯಾಕ್ ಏಯ್ಟಿ ಟೂ ತೌಸಂಡ್ ಅದನ್ನು ಕಟ್ ಮಾಡಿ ಅದನ್ನು ನಾನು ಗೌರ್ಮೆಂಟಿಗೆ ಕಟ್ಟಿ ಉಳಿದಿರೋ ಅಮೌಂಟ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಈಗ ಪೇಮೆಂಟ್ ಫಿಫ್ಟಿ ಪರ್ಸೆಂಟ್ ಫ್ಯೂಚರಲ್ಲಿ ಪೇಮೆಂಟ್ ಇದು ನಿಮ್ಮ ವೆರೈಟಿ ಲಿಮಿಟೆಡ್ ಪ್ರಾಬ್ಲಮ್ ಎಸ್ ಈ ತರದ ವೆರೈಟಿ ವೆರೈಟಿ ಪ್ರಾಬ್ಲಮ್ಸ್ ಐ ಸಿ ಐ ಕೇಳಬಹುದು ಎಕ್ಸಾಮ್ ಅಲ್ಲಿ ಸೊ ಬಿ ರೆಡಿ ಫಾರ್ ಇಟ್ ಗೈಸ್ ನಾಲ್ಕು ದಿನ ಉಳಿದಿದೆ ಆಲ್ ದ ಬೆಸ್ಟ್ ಫಾರ್ ಯುವರ್ ಎಕ್ಸಾಮ್ಸ್ ಹಂಡ್ರೆಡ್ ಪರ್ಸೆಂಟ್ ನೀವೆಲ್ಲ ಪಾಸ್ ಆಗ್ತೀರಾ ನನ್ ಭರವಸೆ ಇದೆ ಸೊ ವಿಶ್ ಯು ಆಲ್ ಬೆಸ್ಟ್ ಫಾರ್ ಯುವರ್ ಎಕ್ಸಾಮ್ಸ್ ಬೈ ಸಿ ಯು ಇನ್ ದ ನೆಕ್ಸ್ಟ್ ವಿಡಿಯೋ